ವನಿತಾ ವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ವಚನಗಳ ಉಗ್ಘಡಣೆ ಕಲೆಯನ್ನು ಪೋಷಿಸುತ್ತಿರುವ ಕಲಬುರಗಿಯ ಶ್ರೀಮತಿ ಜಯಶ್ರೀ ಚಟ್ನಳ್ಳಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶಾರದಾ ಜಂಬಲ್ದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ. ಕೇಳುಗರೆ, ನೀವೆಲ್ಲ 12ನೇ ಶತಮಾನದ ಶರಣರು ಬರೆದಂಥ ವಚನಗಳ ಬಗ್ಗೆ ಕೇಳಿರ್ತೀರಿ. ಈ ವಚನಗಳು ಎಲ್ಲ ವಯೋಮಾನದವರು, ಅಂದರೆ ಮಕ್ಕಳಿಂದ ಹಿಡಿದು ಎಲ್ಲ ವಯೋಮಾನದವರು ವಚನಗಳನ್ನು ಹೇಳೋದನ್ನು ನೀವು ಕೇಳಿದ್ದೀರಿ. ಹಾಗೆಯೇ ವಚನಗಳನ್ನು ಸಂಗೀತ ಸಂಯೋಜನೆ ಮಾಡಿ ಹಾಡೋದಂತೂ ಕೇಳೇ ಇರ್ತೀರಿ. ಆದರೆ ವಚನಗಳ ಉಗ್ಘಡಣೆ ಮಾಡೋದನ್ನು ಕೇಳಿರ್ಲಿಕ್ಕಿಲ್ಲ, ಅಥವಾ ಕೇಳಿದ್ರೂ ಬಹಳ ವಿರಳ ಅಂತ ಅಂದ್ಕೊಂಡು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವಚನಗಳ ಉಗ್ಘಡಣೆ ಕಲೆಯನ್ನು ಪೋಷಿಸ್ತಿರುವಂಥ ಕಲಬುರಗಿಯ ಶ್ರೀಮತಿ ಜಯಶ್ರೀ ಚಟ್ನಳ್ಳಿಯವರು ಈ ವಚನಗಳ ಉಗ್ಘಡಣೆಯ ಬಗ್ಗೆ ತಿಳಿಸಿಕೊಡ್ಲಿಕ್ಕೆ ಬಂದಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಮೇಡಮ್.
ಈ ವಚನಗಳ ಉಗ್ಘಡಣೆ ಅಂದರೆ ಏನು?
ಮೊದಲಿಗೆ ಕಾಯಕದ ನಾಯಕ ಬಸವಣ್ಣನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಎಲ್ಲ ಬಸವಾದಿ ಪ್ರಮಥರನ್ನು ಸ್ಮರಿಸ್ತಾ, ಈಗ ನೀವು ವಚನ ಉಗ್ಘಡಣೆ ಅಂದರೆ ಏನು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ರಿ. ನಾವು ಸಾಮಾನ್ಯ ಅರ್ಥದಲ್ಲಿ ವಚನ ಅಂತಂದರೆ ಮಾತು ಅಂತ ಹೇಳ್ತೀವಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದಾಗ ವಚನ ಅಂದರೆ ಭಾಷೆ ಅಂತ ಹೇಳ್ತೀವಿ. ಇದು ಜನಸಾಮಾನ್ಯರ ಮಾತಿನಲ್ಲಿ ಬರ್ತಕ್ಕಂಥ ಅರ್ಥ. ಆದರೆ 12ನೇ ಶತಮಾನದ ಶರಣರು ಹೇಳಿರ್ತಕ್ಕಂಥ ಮಾತುಗಳು ಅವು ಕೇವಲ ಮಾತುಗಳಾಗಿರಲಿಲ್ಲ. ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಅಂಥೇಳಿ ನಮ್ಮ ಅಪ್ಪ ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ. ಅವ್ರು ಯಾವಾಗಲೂ ತಮ್ಮ ಆತ್ಮಸಾಕ್ಷಿಯಿಂದ ಮತ್ತು ಲಿಂಗಯ್ಯನ ಸಾಕ್ಷಿಯಲ್ಲಿ ನುಡಿದಿರ್ತಕ್ಕಂಥ ನುಡಿಗಳೇ ವಚನಗಳಾದವು. ಆ ವಚನಗಳು ಎಂಥ ವಚನಗಳಂದರೆ ನಡೆ ನುಡಿ ಅಥವಾ ನುಡಿ ಮತ್ತು ನಡೆ ಎರಡು ಒಂದಾಗಿರ್ತಕ್ಕಂಥ ಮಾತುಗಳಿಗೆ ವಚನಗಳು ಅಂತ ಹೇಳ್ತೀವಿ. ಆ ವಚನಗಳೇ ಇವತ್ತು ನಮಗೆ ಎಷ್ಟು 850 ವರ್ಷಗಳಾದರೂ ಸಹ ನಮ್ಮ ಬದುಕಿಗೆ ಜ್ಞಾನದ ದೀವಿಗೆಗಳಾಗಿ ನಮ್ಮ ಬದುಕನ್ನು ಬೆಳಗ್ತಾ ಇರುವುದು ನಾನೇ ಸಾಕ್ಷಿಯಾಗಿದ್ದೀನಿ ರೀ ಮೇಡಮ್. ಆಮೇಲೆ ಇದು ಉಗ್ಗರಣೆ ಅಂದರೆ ಏನು ಅಂಥೇಳಿ ನೀವು ಕೇಳಿದ್ರಿ. ಉಗ್ಗರಣೆ ಅಂತಂದ್ರೆ ವೀರಾವೇಶದಿಂದ ಹೇಳ್ತಕ್ಕಂಥ ಒಂದು ಉದ್ಘೋಷ ಅಂತ ಹೇಳ್ಬೋದು. ಯಾಕಂದರೆ ಶರಣರು ತಾವು ನಡೆದು ನುಡಿದಿರ್ತಕ್ಕಂಥ ಮಾತುಗಳನ್ನು ತತ್ವಗಳಾಗಿ ಅವು ಸಿದ್ಧಾಂತಗಳಾಗಿ ರೂಪುಗೊಂಡಿದ್ದವು.
ಅಂಥ ತತ್ವ ಸಿದ್ಧಾಂತಗಳನ್ನು ಜನ ಸಮುದಾಯ ಎಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೋ ಅಂಥ ಜಾಗದಲ್ಲಿ ಹೋಗಿ ಶರಣರ ತತ್ವಗಳನ್ನು ಜನರ ಮನಕ್ಕೆ ಮುಟ್ಟಿಸ್ತಕ್ಕಂಥ, ಅಂದರೆ ವೀರಾವೇಶದಿಂದ ಒಂದು ಎತ್ತರದ ಧ್ವನಿಯಲ್ಲಿ ಆ ತತ್ವಗಳನ್ನು ಹೇಳ್ತಕ್ಕಂಥದ್ದೇ ಉಗ್ಗಡಿಸುವುದು ಅಂತ ನಾವು ಹೇಳ್ಬೋದು ರೀ ಮೇಡಮ್.
ಈ ವಚನಗಳ ಉಗ್ಘಡಣೆ ಹಿನ್ನೆಲೆ ಏನಾದರೂ ಇದೇನಾ ಮೇಡಮ್? ಯಾವ ಶರಣರ ಮಾಡ್ತಾ ಇದ್ರು ಅನ್ನೋದು?
ಹೌದು, ಇದಕ್ಕೆ ಬಹಳ ಒಳ್ಳೆಯ ಹಿನ್ನೆಲೆ ಮತ್ತು ಇತಿಹಾಸ ಇದೆ. ಈ ಕಾಯಕ ಪ್ರಾರಂಭ ಆಗಿದ್ದೇ 12ನೇ ಶತಮಾನದಲ್ಲಿ ಅಂಥೇಳಿ ನಾವು ಅನೇಕ ಶರಣರ ಜೀವನ ಚರಿತ್ರೆಯಿಂದ ನಮಗೆ ದಾಖಲೆಯನ್ನು ನೋಡಿದಾಗ ಗೊತ್ತಾಗ್ತದೆ. ಇಲ್ಲಿ ನಾವು 12ನೇ ಶತಮಾನದಲ್ಲಿ ವಿವಿಧ ಕಾಯಕ ಮಾಡ್ತಕ್ಕಂಥ ಶರಣರ ಚರಿತ್ರೆ ನಮಗೆ ಸಿಗ್ತದೆ.
ಹೌದು.
ಅನೇಕ ಕಾಯಕಗಳು, ಒಂದಲ್ಲ ಎರಡಲ್ಲ, ಇಂಥ ಒಬ್ಬ ಜೀವಿಯಲ್ಲಿರ್ತಕ್ಕಂಥ ವಿಶೇಷ ಪ್ರತಿಭೆಯನ್ನು, ಕಲೆಯನ್ನು ಗುರುತಿಸಿ ಅದಕ್ಕೆ ಕಾಯಕದ, ಪವಿತ್ರ ಕಾಯಕದ ಸ್ಥಾನಮಾನವನ್ನು ಕೊಟ್ಟಿರ್ತಕ್ಕಂಥವರು ಅಪ್ಪ ಬಸವಣ್ಣನವರು. ಅದು 12ನೇ ಶತಮಾನದಲ್ಲಿ ಅಂಥೇಳಿ ನಮ್ಮ ಇತಿಹಾಸದಿಂದ ತಿಳಿದು ಬರ್ತದೆ.
ಯಾವ ಶರಣರು ಈ ರೀತಿ ಉಗ್ಘಡಣೆ ಮಾಡಿ ಹೇಳ್ತಾ ಇದ್ರು ಮೇಡಮ್?
ಈಗ 12ನೇ ಶತಮಾನದಲ್ಲಿ ಒಬ್ಬೊಬ್ಬರು ಶರಣರು ಒಂದೊಂದು ಕಾಯಕವನ್ನು ಮಾಡ್ತಾಯಿದ್ರು. ಈಗ ಎಚ್ಚರಿಕೆ ಕಾಯಕದ ಶರಣರು ಅಂತ ಹೇಳ್ತೀವಿ, ಆಮೇಲೆ ತೆಕ್ಕೆ ಕಾಯಕದ ಶರಣರು, ಆಮೇಲೆ ಮುಳ್ಳಾವಿಗೆ ಕಾಯಕದ ಶರಣರು, ಆಮೇಲೆ ರಾತ್ರಿ ಕಾಲಜ್ಞಾನ ವಚನಗಳನ್ನು ಹೇಳ್ತಕ್ಕಂಥ ಕಾಯಕದ ಶರಣರು, ಆಮೇಲೆ ವೇಷವಾಟಿಕೆಗೆ ಹೋಗಿ ವೇಶ್ಯರ ಮನ ಪರಿವರ್ತನೆ ಮಾಡ್ತಕ್ಕಂಥ ಮಿಂಡ ಜಂಗಮರದ ಒಂದು ದಂಡಿತ್ತು ಅಂತ ನಾವು ಕೇಳ್ತೀವಿ. ಹಾಗೆ ವಿಶೇಷವಾಗಿ ಈ ಶರಣರ ತತ್ವ ಸಿದ್ಧಾಂತಗಳನ್ನು ಜನಮಾನಸಕ್ಕೆ ಮುಟ್ಟಿಸ್ತಕ್ಕಂಥ, ಉಗ್ಗಡಿಸಿ ಹೇಳ್ತಕ್ಕಂಥ ಕಾಯಕದ ಶರಣರಿದ್ರು. ಅನೇಕ ಶರಣರ ದಂಡೇ ಇತ್ತು. ಆದರೆ ಎಲ್ಲ ಶರಣರ ಬಗ್ಗೆ ನಮ್ಮಲ್ಲಿ ಮಾಹಿತಿ ಇಲ್ಲ. ಆದರೆ ಉಗ್ಗಡಿಸುವ ಗುಬ್ಬಿದೇವಯ್ಯ ಅಂತಕ್ಕಂಥ ಒಬ್ಬ ಶರಣರು ಈ ಉಗ್ಗಡಿಸ್ತಕ್ಕಂಥ ಕಾಯಕವನ್ನು ಮಾಡ್ತಿದ್ರು ಅಂತಕ್ಕಂಥದ್ದು ನಮ್ಮ ಒಂದು ದಾಖಲೆ ಪ್ರಕಾರ ನಾವು ಹೇಳ್ಬೋದ್ರಿ ಮೇಡಮ್.
ಉಗ್ಗಡಿಸುವ ಗುಬ್ಬಿದೇವಯ್ಯ.
ಗುಬ್ಬಿದೇವಯ್ಯ ಗುಬ್ಬಿದೇವಯ್ಯ ಅಂತ ಹೇಳಿ ಎಲ್ಲಿ ಜನಸಮೂಹ ಸೇರ್ತಿತ್ತೋ ಅಲ್ಲೆಲ್ಲ ಹೋಗಿ ಉಗ್ಗಡಿಸಿ ಶರಣರ ವಿಚಾರಗಳನ್ನು ಜನರ ಮನಸ್ಸಿಗೆ ಮುಟ್ಟಿಸ್ತಕ್ಕಂಥದ್ದೇ ಇವರ ಕಾಯಕವಾಗಿತ್ತು. ಇದು ಗುಬ್ಬಿದೇವಯ್ಯನವರು ಮಾಡ್ತಕ್ಕಂಥ ಕಾಯಕ ಅಂತ ಹೇಳ್ಬೋದು.
ಈಗ ನಮ್ಮ ಕೇಳುಗರಿಗೆ ಬಹಳ ಕುತೂಹಲ ಏನು ಅಂತಂದ್ರೆ, ವಚನಗಳನ್ನು ಉಗ್ಗಡಿಸುವುದು ಅಂದ್ರೆ ಏನು ಅಂತ, ಅದು ಹೇಗೆ ಮಾಡ್ತಿದ್ರು ಅಂತ ಏನಾದರೂ ಒಂದು ಉದಾಹರಣೆಯಾಗಿ ತೋರಿಸ್ತೀರಾ ಮೇಡಮ್?
ತೋರಿಸ್ಬಹುದ್ರಿ ಮೇಡಮ್. ಯಾಕಂದರೆ ಅದು ವೇದಿಕೆ ಮೇಲೆ ನಾದ ಮತ್ತು ಹಿಂದೆ ಸಂಗಡಿಗರಿದ್ರೆ ಬಹಳ ಚಂದ ಬರ್ತದೆ. ಆದರೂ ಸಹಿತ ನಾವು ಸುಮ್ಮನೆ ಸ್ಯಾಂಪಲ್ಲಾಗಿ ಒಂದು ತೋರಿಸ್ಬೇಕಾದ್ರೆ ನಾನು ಈಗ ಹೇಳ್ತೀನಿ, ನನ್ನ ಹಿಂದೆ ನೀವು ಓಂ ಬಸವ ಅಂತ ಹೇಳಿದ್ರೆ ನನಗೆ ಹೇಳಲಿಕ್ಕೆ ಒಂದು ಸ್ವಲ್ಪ ಜೋಶ್ ಬರ್ತದೆ. ನೀವು ಹಿಂದೆ ಓಂ ಬಸವ ಅಂತ ಹೇಳ್ರಿ ಮೇಡಮ್.
ಆಯ್ತಾಯ್ತು, ಪ್ರಯತ್ನ ಮಾಡ್ತೀನಿ.
ಹಾಂ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಬಸವ.
ಕರುಣಿ ಬಸವ.
ಓಂ ಬಸವ.
ಕಾಲಹರ ಬಸವ.
ಓಂ ಬಸವ.
ಕರ್ಮಹರ ಬಸವ.
ಓಂ ಬಸವ.
ನಿರ್ಮಳ ಬಸವ.
ಓಂ ಬಸವ.
ಶಿವಜ್ಞಾನಿ ಬಸವ.
ಓಂ ಬಸವ.
ನಿಮ್ಮ ಧರ್ಮವಯ್ಯ.
ಓಂ ಬಸವ.
ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ.
ಓಂ ಬಸವ.
ನಿಮಗೂ.
ಓಂ ಬಸವ.
ಎನಗೂ.
ಓಂ ಬಸವ.
ನಿಮ್ಮ ಶರಣರಿಗೂ.
ಓಂ ಬಸವ.
ಬಸವಣ್ಣನ ಧರ್ಮವಯ್ಯ.
ಓಂ ಬಸವ.
ಬಸವಣ್ಣನ ಧರ್ಮವಯ್ಯ.
ಓಂ ಬಸವ.
ಬಸವಣ್ಣನ ಧರ್ಮವಯ್ಯ.
ಓಂ ಬಸವ.
ಮೇಡಮ್, ಈ ರೀತಿಯಾಗಿ ಜನಸಮೂಹ ಸೇರಿದಲ್ಲಿ ವೀರಾವೇಶದಿಂದ ತತ್ವಗಳನ್ನು ಹೇಳ್ತಕ್ಕಂಥ ಒಂದು ಕಾಯಕ ನಮ್ಮ ಶರಣರು ಮಾಡ್ತಾಯಿದ್ರು. ಅದರಲ್ಲಿ ಪ್ರಮುಖವಾಗಿ ಉಗ್ಗಡಿಸುವ ಗುಬ್ಬಿದೇವಯ್ಯ ಅಂತಕ್ಕಂಥವರ ಶರಣರು ಪ್ರಮುಖವಾಗಿ ಬರ್ತದೆ.
ಓಹೋ, ಇದು ನೀವು ಉಗ್ಗಡಿಸುವ ರೀತಿಯನ್ನ ಕೇಳಿದಾಗ ಮೈ ರೋಮಾಂಚನ ಆಗ್ತದೆ ರೀ ಮೇಡಮ್.
ಹೌದು ಹೌದು.
ಆಮೇಲೆ ಈ ಒಂದು ಉಗ್ಗಡಿಸುವ ಕಲೆಯನ್ನ ಈ ರೀತಿ ಶರಣರು ಮಾಡ್ತಿದ್ರು, ಆ ಕಲೆಯನ್ನ ನಾನು ಕಲಿಬೇಕು ಅಂತ ನಿಮಗೆ ಅದರಲ್ಲಿ ಆಸಕ್ತಿ ಹೇಗೆ ಬಂತ್ರಿ ಮೇಡಮ್?
ಇದ್ರ ಮೇಡಮ್, ನಾನು ಬಹಳ ಸಣ್ಣೋಳು ಇರುವಾಗ, ಅಂದ್ರೆ 4-5ನೇ ಕ್ಲಾಸ್ ಇರುವಾಗ ನಮ್ಮೂರಾಗ ಬಸವಣ್ಣನವರ ಜಾತ್ರೆ ಅಂತ ಆಗ್ತದ್ರಿ. ಆ ಜಾತ್ರೆ ಸಂದರ್ಭದಲ್ಲಿ ನಾವೆಲ್ಲ ಚಿಕ್ಕವರು ಆರತಿ ತಗೊಂಡು ದೇವ್ರ ಹಿಂದೆ ಹೋಗ್ತಾ ಇದ್ದೀವಿ. ಅವಾಗ ಹೋದಾಗ ದೇವ್ರ ಪಲ್ಲಕ್ಕಿ ಹಿಂದ ಆರತಿಗೆ ತಗೊಂಡು ಹೋಗ್ತಾ ಇದ್ದೀವಿ. ಆದ್ರೆ ನನ್ನ ಮನಸ್ಸೆಲ್ಲ ಅಲ್ಲಿ ಪುರವಂತರು ಅಂತ ಮುಂದೆ ಇರ್ತಿದ್ರು, ಅದು ಪಲ್ಲಕ್ಕಿ ಮುಂದಿರ್ತಿದ್ರು ಅವರು, ತೇರಿನ ಮುಂದೆ ಇರ್ತಿದ್ರು. ಆದ್ರೆ ಅದು ಆರತಿಗೆ ನಮ್ಮ ಗೆಳತಿಯರಿಗೆ ಕೊಟ್ಟು ಸ್ವಲ್ಪ ಹಿಡ್ಕೊಳ್ರಿ ಅಂತ ಹೇಳಿ ನಾನು ಅಲ್ಲಿ ಪುರವಂತರಲ್ಲಿ ಏನು ಉಗ್ಗಡಿಸ್ತಕ್ಕಂಥ ಮಾಡ್ತಿದ್ರಲ್ಲ ವಚನಗಳು, ಅಂಬಿಗರ ಚೌಡಯ್ಯನವ್ರ ವಚನಗಳೇ ಜಾಸ್ತಿ ಹೇಳ್ತಿರ್ತಕ್ಕಂಥದ್ದು ನಂಗೆ ನೆನಪು. ಅದು ನೋಡ್ತಿದ್ದೆ ನಾನು. ಅವ್ರ ವೇಷಭೂಷಣ, ಅವ್ರ ವೀರಾವೇಶ, ಆಮೇಲೆ ಲಾಸ್ಟ್ ಮೂಮೆಂಟಿಗೆ ಅವ್ರ ಚೂಪಾದ ಒಂದು ಸಲಾಕೆ ತಗೊಂಡು ನಾಲಿಗೆ ಮತ್ತು ತುಟಿಯೊಳಗೆಲ್ಲ ಹಾಕ್ಕೊಂಡು ಚುಚ್ಕೊಂಡು ಎಷ್ಟೊಂದು ಮೈ ಒಳಗ ಆ ದೈವವೇ ಬಂತು ಅನ್ನೋ ಹಂಗ ಆಡ್ತಿದ್ರು ಅವರೆಲ್ಲ. ಪುರವಂತಿಕೆ ಆಡೋದು ಅಂತ ನಾವು ಹೇಳ್ತಿದ್ವಿ. ಅದನ್ನು ನೋಡ್ತಿದ್ದೆ ನಾನು. ಇಲ್ಲೆಲ್ಲ ನಮ್ ಗೆಳತಿಯರು ಅಂತಿದ್ರು, ನಿನ್ನ ಆರತಿ ಎಲ್ಲ ನನಗೆ ಕೊಟ್ಟು ನೀವು ಹೋಗಿ ಅಲ್ಲಿ ನಿಂದಿರ್ತಿಲ್ಲ ಅಂತ ಬೈತಿದ್ರು. ಆದ್ರೆ ಯಾಕೋ ಏನೋ ಆ ಕಲೆ ನೋಡಿ ನನಗೆ ಬಹಳ ಆಕರ್ಷಿತ ಆಯಿತು. ಆಮೇಲೆ ಅದು ನಾನು ಯಾರಿಗೂ ಗೊತ್ತಿರ್ಲಾರ್ದೇನೆ ಒಂದು ಕೋಣೆಯೊಳಗೆ ಹೋಗಿ ಅವ್ರು ಹೆಂಗೆ ಮಾಡ್ತಿದ್ರೋ ಹಂಗೆ ನಂದು ನಾನೇ ಮಾಡ್ತಿದ್ದೆ ಕನ್ನಡಿಯೊಳಗೆ ನೋಡಿ.
ಆಮೇಲೆ ಮುಂದೆ ನಾವು ಬೀದರ್ಗೆ ಹೋಗಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ ನಮ್ಮ ಮನೆಯವರಿಗಲ್ಲೇ ಜಾಬ್ ಆಗಿತ್ತು. ಹಾಗಾಗಿ ಅಲ್ಲಿ ನಾವಲ್ಲಿ ಹೋದಾಗ ಆ ಅಕ್ಕ ಅನ್ನಪೂರ್ಣ ತಾಯಿಯವರು ಒಂದು ವಚನ ವಿಜಯೋತ್ಸವ ಅಂಥೇಳಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತಾಯಿದ್ರು. ಆ ಕಾರ್ಯಕ್ರಮದಲ್ಲಿ ಇದು ಗೊತ್ತಾಯ್ತು ನನಗೆ, ಈಗ ಈ ಕಲೆ ಪ್ರಾರಂಭ ಆಗಿದ್ದು 12ನೇ ಶತಮಾನದಾಗ, ಅದಕ್ಕೆ ಆ ಕಲೆ ಅದನ್ನು ನೀವು ಮಾಡಬಹುದು ಅಂತ ಹೇಳಿ ಅವ್ರು ಪ್ರೋತ್ಸಾಹವನ್ನು ಕೊಡ್ತಿದ್ರು.
ಶತಮಾನದಲ್ಲಿ.
ಅವಾಗ ನಾ ಏನು ಮಾಡ್ತಿದ್ದೆ ಅಂತಂದ್ರೆ ವಚನಗಳನ್ನು ಅದೇ ರೀತಿ ಪುರವಂತರು ಯಾವ ರೀತಿ ಹೇಳ್ತಾ ಇದ್ರೋ ಆ ರೀತಿ ಹೇಳಿ ಮೆರವಣಿಗೆಯಲ್ಲಿ ಆಮೇಲೆ ವೇದಿಕೆ ಮೇಲೆಲ್ಲ ನಾವು ಈ ವಚನ ಉಗ್ಗಡಿಸ್ತಕ್ಕಂಥದ್ದು ನಾನು ಮಾಡಿದ್ದು ನನಗೆ ನೆನಪಾಗ್ತದೆ ಮೇಡಮ್.
ಅಂದ್ರೆ ಸ್ವತಃ ನೀವೇ ಅಭ್ಯಾಸ ಮಾಡಿದ್ರಿ ಇದು?
ಹೌದು, ನಾನೇ ಅಭ್ಯಾಸ ಮಾಡಿದ್ದು.
ಹಾಂ ಹಾಂ ಹಾಂ.
ಹಾಂ,
ಎಷ್ಟು ವರ್ಷದಿಂದ ಅಭ್ಯಾಸ ಮಾಡಿದ್ರಿ ಮೇಡಮ್?
ಈ ವರ್ಷ ಅಂತಂದರೆ ಈಗ ಸುಮಾರು 13 ವರ್ಷದ ಕೆಳಗೆ ನಾನು ಫಸ್ಟ್ ನಾವು ಸಣ್ಣೋಳಿದ್ದಾಗ ಊರಲ್ಲಿ ನೋಡಿದ್ದು, ಆಮೇಲೆ ಪ್ರಾಕ್ಟಿಕಲ್ ಆಗಿ ಮಾಡಿದ್ದು ವಚನ ವಿಜಯೋತ್ಸವದಂಥ ಬೃಹತ್ ಕಾರ್ಯಕ್ರಮದಲ್ಲಿ.
ವಚನಗಳು? ಹ್ಮ್ ಹ್ಮ್. ನೋಡಿದ್ರಿ. ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ಬಹಳಷ್ಟು ನನ್ನಂಗೆ ಮಹಿಳೆಯರು ಮಾಡ್ತಿದ್ರು.
ಹ್ಮ್ ಹ್ಮ್.
ಆದರೆ ಯಾಕೋ ಏನೋ ಜನ ಎಲ್ಲರೂ ನೀವು ಚಲೋ ಮಾಡ್ತೀರಿ, ನೀವು ಚಲೋ ಮಾಡ್ತೀರಿ ಅಂಥೇಳಿ ನನಗೆ ಹೇಳಿದ್ದಕ್ಕಾಗಿ ಮತ್ತಿಷ್ಟು ಆಸಕ್ತಿ ಬಂದು ಮತ್ತೆ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಆ ಪುರವಂತರ ಬಲ್ಲಿ ಹೋಗಿ ಅದು ಹೆಜ್ಜೆ ಹೆಂಗೆ ಹಾಕಬೇಕು, ಆಮೇಲೆ ಹೇಳುವ ಸ್ಟೈಲ್ ಏನು, ಹೀಗೆಲ್ಲ ಕೇಳಿದಾಗ ಅವ್ರು ಹೇಳಿದ್ರು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಮತ್ತೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಆಮೇಲೆ ಅನೇಕ ಸ್ಥಳಗಳಲ್ಲಿ ನಾನು ಹೆಣ್ಣು ಮಕ್ಕಳ ಸಮಾವೇಶಗಳಲ್ಲೆಲ್ಲ ಈ ಕಲೆಯನ್ನು ನಾನು ಪ್ರದರ್ಶನ ಮಾಡಿದ್ದೀನಿ ರೀ ಮೇಡಮ್.
ಹ್ಮ್. ಹಾಂ ಹಾಂ. ಈಗ ಪ್ರದರ್ಶನ ಮಾಡಬೇಕಾದ್ರೆ, ಅಂದರೆ ಒಂದು ಸ್ಟೇಜ್ ಮೇಲೆ ಮಾಡಬೇಕಾದ್ರೆ ಏನಾದರೂ ವೇಷಭೂಷಣ, ಕಾಸ್ಟ್ಯೂಮ್ಸ್ ಇದೇ ಥರ ಇರಬೇಕು ಅಂತ ಏನಾದರೂ ಇದೇನಾ ಮೇಡಮ್?
ಹ್ಞೂ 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 ಹಾಂ, ಇದೆ ಮೇಡಮ್.
ಹಾಂ.
ಈಗ ಪುರವಂತರು ಅಂಥೇಳಿ ಅವ್ರನ್ನೂ ವೀರಾವೇಶದಿಂದ ಈ ವೀರಭದ್ರನ ಅವತಾರಿಯಲ್ಲಿ ಹೇಳ್ತಾರೆ ಅವರು.
ಹ್ಮ್.
ಅವ್ರ ವೇಷಭೂಷಣಗಳೇ ಬೇರೆ ಇರ್ತಾವ.
ಹ್ಮ್.
ಅಂಥ ವೇಷಭೂಷಣಗಳ ಹಾಕ್ಕೊಂಡಾಗ ಏನಾಗ್ತದ, ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿನೋ ಏನೋ ಬಂದಂಗೆ ಆಗ್ತದ್ರಿ ಮೈ ಒಳಗೆ.
ಹ್ಮ್. ಹ್ಮ್. ಹಾಂ ಹಾಂ. ಹೌದು. ಹಾಂ.
ಹಾಂ, ಅದು ಹಿಂದೆ ತಾಳ ಮದ್ದಳೆಗಳಿರ್ತವೆ, ಆಮೇಲೆ ಜಯಘೋಷ ನಡೀತಿರ್ತದೆ.
ಹ್ಮ್. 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 ಹೌದು. ಹ್ಮ್.
ಈಗ ನೀವು ಹೇಳಿದ್ರಲ್ರಿ ಮೇಡಮ್, ಓಂ ಬಸವ ಓಂ ಬಸವ ಅಂತಕ್ಕಂಥ ಅಂಥ ಘೋಷಗಳಿಂದ ಮತ್ತಿಷ್ಟು ಮತ್ತಿಷ್ಟು ಉತ್ತೇಜನ ಆಗ್ತದೆ.
ಹ್ಮ್ ಹ್ಮ್. ಹೌದು. ಹಾಂ ಹಾಂ ಹಾಂ. ಹ್ಮ್. ಹ್ಮ್.
ನಮ್ಮಲ್ಲಿರ್ತಕ್ಕಂತಹ ದೈವತ್ವದ ಶಕ್ತಿ ಜಾಗೃತ ಆಗ್ತದೆ.
ಹ್ಮ್ ಹ್ಮ್.
ಆವಾಗ ನಾವು ನಾವಾಗಿರಂಗಿಲ್ಲ, ಅಲ್ಲಿ ಶರಣರೇ ನಾವಾಗಿರ್ತೀವಿ.
ಹ್ಮ್. ಹ್ಮ್ ಹ್ಮ್.
ಅವರ ಮಾತುಗಳೇ ನಾವು ಜನರಿಗೆ ತಲುಪಿಸ್ತಕ್ಕಂಥ ಒಂದು ಕಾಯಕ ಯಾವುದು ಅಂದ್ರೆ ಉಗ್ಗಡಿಸುವ ಕಾಯಕ ಕಾಯಕರೇ.
ಉಗ್ಗಡಿಸುವ ಕಾಯಕ. ಈ ರೀತಿ ಎಲ್ಲೆಲ್ಲಿ ಕಾರ್ಯಕ್ರಮಗಳನ್ನು ಕೊಟ್ಟಿರಿ ಮೇಡಮ್ ನೀವು? ಉಗ್ಗಡಿಸುವ ಒಂದು ಕಾಸ್ಟ್ಯೂಮ್ ಹಾಕ್ಕೊಂಡು ಈ ಒಂದು ಕಲೆಯನ್ನು ಇನ್ನಷ್ಟು ಬೆಳೆಸಬೇಕು ಅಂತ ನೀವು ತಿಳ್ಕೊಂಡು ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದೀರಿ.
ಹ್ಞೂ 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 ಹ್ಞೂ
ಎಲ್ಲೆಲ್ಲಿ ಕಾರ್ಯಕ್ರಮ ಕೊಡ್ತೀರಿ?
ನಾನು ಮೊದಲು ಕೊಟ್ಟಿದ್ದು ಬೀದರ್ನಲ್ಲಿ ವಚನ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ.
ಹ್ಮ್. ವಿಜಯೋತ್ಸವ. ಹ್ಮ್.
ಅಲ್ಲಿ ಪ್ರತಿ ವರ್ಷ ಕೊಡ್ತಾನೆ ಬಂದಿದ್ದೀವಿ, ಕಂಟಿನ್ಯೂ ಆಗಿ 3-4 ವರ್ಷ ಕೊಟ್ವಿ.
ಹ್ಮ್. ಹ್ಮ್.
ತದನಂತರ ಅದಾದ ನಂತರ ಅಲ್ಲಿ ನೋಡಿರ್ತಕ್ಕಂಥ ಅನೇಕ ಶರಣರು, ಅಕ್ಕ ನೀವು ಬನ್ರಿ ನಮ್ಮ ಕಾರ್ಯಕ್ರಮದಲ್ಲಿ ಹಿಂಗೆ ಕೊಡ್ತಾ ಬನ್ರಿ ಅಂತಂದಾಗ, ಈಗ ನಮಗೆ ಹೆಣ್ಮಕ್ಳು ಅಂದ ಕೂಡಲೇ ಒಂದು ಬೌಂಡ್ರಿ ದಾಟಿ ಹೋಗುವಂಗಿಲ್ಲಲ್ರಿ ಮೇಡಮ್.
ಹ್ಮ್. ಹ್ಮ್.
ಅದು ಏನಾಗ್ತದ, ಇಷ್ಟರೊಳಗೆ ಸೀಮಿತ ಇರಬೇಕಾಗ್ತದೆ ನಾವು. ಈಗ ಗಂಡು ಮಕ್ಕಳ ಹಂಗೆ ನಾವು ಸಾಮೂಹಿಕವಾಗಿ ಜನಸಂದಣಿಯಲ್ಲಿ ಹೋಗಿ ಹೇಳ್ತಕ್ಕಂಥದ್ದು ಆಗಂಗಿಲ್ಲ ನಮ್ಮ ಕೈಯಿಂದ, ಗೃಹಿಣಿಯರ ಕೈಯಿಂದ ವಿಶೇಷವಾಗಿ. ಅವಾಗ ಏನಾಗ್ತಿತ್ತು ಅಂತಂದ್ರೆ, ಅಲ್ಲೆಲ್ಲ ಬರ್ಲಿಕ್ಕೆ ಆಗಂಗಿಲ್ರಿ ಅಂತ ಹೇಳಿದಾಗ, ಇಲ್ಲ ನಿಮಗಾಗೆ ಒಂದು ಸ್ವಲ್ಪ ಟೈಮ್ ಕೊಡ್ತೀವಿ, ವೇದಿಕೆ ಮೇಲೆ ಮಾಡ್ರಿ ಅಂತಂದಾಗ, ಮತ್ತು ಅಕ್ಕವರು ಪ್ರವಚನ ಕಾರ್ಯಕ್ರಮ ಬಿಜಾಪುರ್ನಲ್ಲಿ ನಡೆದಿತ್ತು, ಅಲ್ಲಿ ಹೋಗಿ ಮಾಡಿದ್ದೀನಿ. ಆಮೇಲೆ ಈ ಅಕ್ಕಗಳ ಸಮ್ಮೇಳನ ನಡೆಸ್ತಾರಲ್ಲ, ಅಂಥ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ಅವರು ಮೆರವಣಿಗೆಯಲ್ಲೊಳಗೂ ಮಾಡೀನಿ. ಆಮೇಲೆ ವೇದಿಕೆ ಮೇಲೆ ವಿಶೇಷವಾಗಿ ಈ ವರ್ಷ ವೇದಿಕೆ ಮೇಲೆ ಅವಕಾಶ ಕೊಟ್ಟಿದ್ರು. ಆ ವೇದಿಕೆ ಮೇಲೆ ನಮ್ಮ ನೀಲಮ್ಮನ ಬಳಗದ ವತಿಯಿಂದ ನಾವು ವಚನ ಉಗ್ಘಟನೆ ಕಾರ್ಯಕ್ರಮವನ್ನು ಕೊಟ್ಟಿವಿ. ಇನ್ನೂ ಅನೇಕ ಸ್ಥಳದಲ್ಲಿ ನಾ ಈ ವಚನ ಉಗ್ಘಟನೆಯನ್ನು ಮಾಡೀನಿ. ಅದು ಸ್ವಲ್ಪ ಮಹಿಳೆಯರ ಒಂದು ಗುಂಪಿನಲ್ಲಿ ಮಾಡಿರ್ತಕ್ಕಂಥದ್ರಿ ಮೇಡಮ್.
ಈಗ ಶರಣರು 12ನೇ ಶತಮಾನದಲ್ಲಿ ವಚನ ಉಗ್ಘಡಣೆಯನ್ನ ಮಾಡಿ ಹೇಳ್ತಿದ್ರು. ಅಂದ್ರೆ ಅವರು ಬೀದಿ ಬೀದಿಗಳಲ್ಲಿ ಹೋಗಿ ಮಾಡ್ತಾ ಇದ್ರು ಅಥವಾ ಅನುಭವ ಮಂಟಪದಲ್ಲಿ ಮಾಡ್ತಾ ಇದ್ರು?
ಅನುಭವ ಮಂಟಪದಲ್ಲಿ ಮಾಡ್ತಾ ಇದ್ರೋ ಇಲ್ಲೋ ನನಗಷ್ಟು ಅದ್ರ ಬಗ್ಗೆ ನನಗೆ ದಾಖಲೆಗಳು ಸಿಕ್ಕಿಲ್ಲ. ಆದ್ರೆ ಹೆಚ್ಚಿಂದ ಎಲ್ಲಿ ಮಾಡಿದ್ರು ಅವ್ರಂತಂದ್ರ, ಎಲ್ಲಿ ಜನಸಮೂಹ ಸೇರ್ತದೋ ಆ ಜನಸಂದಣಿಯಲ್ಲಿಯೇ ತತ್ವಗಳನ್ನು ತಿಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು ಅಪ್ಪ ಬಸವಣ್ಣನವರು. ಈಗ ಮದುವೆ ಸಮಾರಂಭಗಳಲ್ಲಿ ಹೆಚ್ಚು ಜನ ಸೇರ್ತಿದ್ರು, ಅದಕ್ಕೆ ದೇವರ ಕರೆ ಅಂತ ಹೋಗ್ತಿದ್ರು. ಹಳ್ಳಿಗಳಗೆಲ್ಲ ಈಗಲೂ ಹೋಗ್ತಾರೆ. ಆ ದೇವರ ಕರೆಗೆ ಹೋಗುವ ಸಂದರ್ಭದಲ್ಲಿ ವಚನ ಉಗ್ಗಣೆಯನ್ನು ಮಾಡ್ತಾ ಹೋಗೋದು. ಆಮೇಲೆ ಜಾತ್ರೆಗಳಲ್ಲಿ, ವಿಶೇಷವಾಗಿ ಜಾತ್ರೆಗಳಲ್ಲಿ ಹೆಚ್ಚಿನ ಜನ ಸೇರ್ತಾರೆ ಅಂತಕ್ಕಂಥ ಉದ್ದೇಶದಿಂದ ಜಾತ್ರೆಗಳಲ್ಲಿ, ಜಾತ್ರೆಯ ಒಂದು ಮಹೋತ್ಸವಗಳಲ್ಲಿಯೂ ಸಹ ಈ ವಚನ ಉಗ್ಗರಣೆ ಕಾಯಕ ಶರಣರು ಕೈಗೊಂಡಿದ್ರೇನೋ ಅಂಥೇಳಿ ನನ್ನ ಅಲ್ಪಮತಿಗೆ ತಿಳಿದಿದ್ದು ಅಷ್ಟೇ.
ವಿಶೇಷವಾದ ಕಲೆ ನೀವು ಬೆಳೆಸ್ತಾ ಬಂದಿದ್ದೀರಿ. ಆದರೆ ಈಗ ಜನರ ಗುಂಪಿನ ಮಧ್ಯೆ ಬೆಳೆಸಲಿಕ್ಕೆ ನಾನೊಬ್ಬ ಮಹಿಳೆ ಅನ್ನುವಂಥ ಒಂದು ಭಾವನೆ ಇರೋದ್ರಿಂದ ಸಾಧ್ಯ ಆಗೋದಿಲ್ಲ ಒಬ್ಬ ಗೃಹಿಣಿಯಾಗಿ ಅಂತ ತಾವು ಹೇಳ್ತಾ ಇದ್ದೀರಿ. ಹೀಗಾಗಿ ನೀವು ಮಹಿಳಾ ಒಂದು ಸಮಾವೇಶಗಳಲ್ಲಿ, ಮಹಿಳಾ ವೇದಿಕೆಗಳಲ್ಲಿ ತಾವು ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿರಿ. ಇದಕ್ಕೆ ಜನಸ್ಪಂದನೆ ಚೆನ್ನಾಗಿದೆನಾ ಮೇಡಮ್? ಜನಸ್ಪಂದನೆ ಹೇಗಿದೆ?
ಜನ ಬಹಳ ಮೆಚ್ಕೋತಾರ್ರಿ ಮೇಡಮ್. ಯಾಕಂದ್ರೆ ಈಗ ಭರತನಾಟ್ಯ ಇರ್ಬೋದು, ನಾಟಕಗಳಿರ್ಬೋದು, ಇವೆಲ್ಲ ಬಹಳಷ್ಟು ಕಡೆ ಆಗ್ತಾ ಇರ್ತಾವ. ಆದ್ರೆ ನೀವು ಹೇಳಿದ ಹಾಗೆ ಇದು ಒಂದು ಕಲೆನೇ ಬಹಳ ಆಕರ್ಷಣೀಯವಾಗಿರ್ತಕ್ಕಂಥ ಕಲೆ ಅದ. ಮಹಿಳೆಯರಷ್ಟೇ ಅಲ್ಲ, ಪುರುಷರು ಸಹ ಈ ಕಲೆಗೆ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾರಂದ್ರೆ, ಅಕ್ಕ ಅವರೇ ನೀವು ಬರ್ರಿ, ನಾವು ಕರೆಸ್ತೀವಿ, ನಮ್ಮ ವೇದಿಕೆ ಕರೆಸ್ತೀವಿ, ನೀವು ಮಾಡ್ರಿ ಅಂತ ಹೇಳಿರ್ತಕ್ಕಂಥ ಅನೇಕ ನಮ್ಮ ಅಣ್ಣಂದ್ರು ನನಗೆ ಆಹ್ವಾನ ಕೊಟ್ಟಿದ್ರು. ಆದ್ರೆ ನಾನು ಒಂದು ಸ್ವಲ್ಪ ಅಂತ ಹಿಂಜರಿದಿದ್ದೆ, ಹಿಂಜರಿತಾನೂ ಇದ್ದೀನಿ ಈಗಲೂ. ಯಾಕಂದ್ರೆ ನಾವು ಸ್ವಲ್ಪ ಜವಾಬ್ದಾರಿಗಳು, ಆಮೇಲೆ ಒಬ್ಬರ ಬಲ್ಲಿ ಹೋದರೆ ಎಲ್ಲ ಕಡೆ ಒಪ್ಕೊಳ್ಬೇಕಾಗ್ತದೆ ಕಾರ್ಯಕ್ರಮ. ಹೀಗಾಗಿ ಸ್ವಲ್ಪ ನಾನು ಹೆಚ್ಚಿನ ಜನ ಸಮುದಾಯ ಸೇರ್ತಕ್ಕಂಥದ್ದಲ್ಲಿ ನಾನು ಒಪ್ಕೊಂಡಿಲ್ಲ. ನಮ್ಮ ಮಹಿಳಾ ಸಮಾವೇಶಗಳಲ್ಲಿ ಈಗ ಅನುಭವ ಮಂಟಪ ಇರ್ಬೋದು, ಅಕ್ಕ ಅನ್ನಪೂರ್ಣ ತಾಯಿಯವ್ರು ಮಾಡ್ತಕ್ಕಂಥ ಪ್ರವಚನ ಕಾರ್ಯಕ್ರಮಗಳಿರ್ಬೋದು, ಅಕ್ಕ ಡಾಕ್ಟರ್ ಗಂಗಾಂಬಿಕೆ ತಾಯಿಯವ್ರು ಮಾಡ್ತಕ್ಕಂಥ ಪ್ರವಚನ ಕಾರ್ಯಕ್ರಮಗಳಿರ್ಬೋದು, ಹಿಂಗೆ ನಮ್ಮದೇ ಹೆಣ್ಣು ಮಕ್ಕಳ ಸಮಾವೇಶಗಳಲ್ಲಿ ನಾನು ಆಸಕ್ತಿಯಿಂದ ಮಾಡಿದ್ದೀನಿ. ಇನ್ನು ಆ ಬಸವಣ್ಣನವರು ಶರಣರು ಶಕ್ತಿ ಕೊಟ್ಟರೆ ಅಂತ ಅವಕಾಶ ಸಿಕ್ಕರೆ ನಾನು ಇನ್ನು ಮುಂದಿನೂ ಸಹ ನಾನು ಮಾಡ್ತೀನಿ ಮೇಡಮ್.
ಈಗ ಈ ಉಗ್ಗರಣೆ ಒಂದು ನೀವು ಪ್ರದರ್ಶನ ಮಾಡಬೇಕಂದ್ರೆ ಎಷ್ಟು ಜನರ ಒಂದು ಟೀಮ್ ಇರ್ತದೆ? ಇಂತಿಷ್ಟೇ ಜನರು ಬೇಕಂತ ಇದೇನಾ?
ಹಾಗೇನಿಲ್ಲ.
ಹಾಂ ಹಾಂ.
ಅಂದರೆ ಈಗ ಜಯಘೋಷ ಎಷ್ಟು ಜೋರಾಗಿ ಬರ್ತದೆ ಹಿಂದಿಂದ, ಅಷ್ಟೊಂದು ಜೋರು ನಮ್ಮ ಹತ್ರ ಬರ್ತದೆ.
ಹ್ಮ್, ಹ್ಮ್. ಹ್ಮ್.
ಮಿನಿಮಮ್ ಒಂದು 15 ಜನ, 10 ಜನ ಹೀಗಿದ್ದಾಗ ಹಿಂದಿನ ಓಂ ಬಸವ ಅಂತಕ್ಕಂಥ ಜಯಘೋಷ ಜೋರು ಬಂದಾಗ ನಾವು ಅದ್ರ 2 ಪಟ್ಟು 3 ಪಟ್ಟು ಆವೇಶದಿಂದ ನಾವು ಹೇಳ್ತಕ್ಕಂಥದ್ದು ನಮ್ಮೊಳಗೆ ಶಕ್ತಿ ಬರ್ತದೆ, ಶಕ್ತಿ ಬರ್ತದೆ ರೀ ಮೇಡಮ್.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್. ಜೋರಾಗಿ ಹೇಳ್ಬೋದು. ಹಾಂ. ಶಕ್ತಿ ಬರ್ತಾ. ಹಾಂ, ಹಾಂ, ಹಾಂ.
ಹಾಂ.
ಹಿನ್ನೆಲೆ ವಾದ್ಯಗಳನ್ನ ಏನು ಬಳಸ್ತೀರಿ?
ವಾದ್ಯಗಳಂದರೆ ಈಗ ಹಿಂದಕ್ಕೆ ಅವೆಲ್ಲ ಹಲಗೆಗಳು ಬಳಸ್ತಿದ್ರು ಏನೋ ಗೊತ್ತಿಲ್ಲ.
ಹ್ಮ್, ಹ್ಮ್, ಹ್ಮ್.
ಈಗಂತೂ ಡ್ರಮ್ಮು, ಆಮೇಲೆ ಈಗ ಚಳ್ಳಮ್ಮು, ದೊಡ್ಡ ಚಳ್ಳಮ್ ಇರ್ತಾವಲ್ಲ, ಆ ಚಳ್ಳಮ್ಗಳನ್ನು ಬಾರಿಸ್ತಕ್ಕಂಥದ್ದು, ಆಮೇಲೆ ಮತ್ತೆ ವಾದ್ಯಗಳು ಬೇಕಾದ ವಾದ್ಯಗಳು ನಾವು ಸೆಟ್ ಮಾಡ್ಕೊಳ್ಬೋದು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್. ಬಳಸ್ಬೋದು. ನಿಮ್ಮಲ್ಲಿರುವ ಈ ಉಗ್ಗಡಣೆ ಕಲೆ ಇದರಲ್ಲಿ ಇನ್ನೂ ಮತ್ತೆ ಪರಿಣಿತರು ಹೊಂದೋರು ಇದ್ದಾರಾ ನಮ್ಮ ಭಾಗದಲ್ಲಿ ಆಯಿತು ಅಥವಾ ನಮ್ಮ ನಾಡಿನಲ್ಲಿ ಆಯಿತು?
ಹಾಂ, ಇದಾರೆ ಮೇಡಮ್.
ಹಾಂ.
ಈಗ ನಾವು ಈ ಕಲೆಯನ್ನು ಇನ್ನಷ್ಟು ಚಲೋ ರೀತಿಯಿಂದ ಚೆಂದಾಗಿ ಮಾಡ್ಬೇಕಂಥೇಳಿ ನಾನು ಪುರವಂತರ ಬಳಿ ಹೋಗಿದ್ದೆ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಹೋದಾಗ ಇದ್ರದ್ದೊಂದು ಪರಂಪರೆನೇ ಇದೆ.
ಹ್ಮ್.
12ನೇ ಶತಮಾನದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಕಲೆಯ ಪರಂಪರೆ ಇನ್ನೂವರೆಗೂ ಅದ.
ಹ್ಮ್. ಹ್ಮ್.
ಎಲ್ಲ ವೀರಭದ್ರೇಶ್ವರ ಜಾತ್ರೆಗಳಲ್ಲಿ, ಬಸವಣ್ಣನವರ ಜಾತ್ರೆಗಳಲ್ಲಿ, ಅನೇಕ ಜಾತ್ರೆಗಳ ಸಂದರ್ಭದಲ್ಲಿ ಪುರವಂತರು ಅಂತಕ್ಕಂಥದ್ದು ಉಗ್ಗಡಿಸ್ತಕ್ಕಂಥ ಕಾಯಕದ ಪುರುಷರ ಒಂದು ತಂಡನೇ ಇದೆ.
ಹ್ಮ್.
ಆದ್ರೆ ಅವಾಗಿನಷ್ಟು ಭಾಳ ಇಲ್ಲ.
ಹ್ಮ್.
ಈ ಕಡಿಮೆ ಆಕೋತ ಕಡಿಮೆ ಆಕೋತ ಈ ಕಲೆಗೆ ಯಾರು ಪ್ರೋತ್ಸಾಹ ಕೊಡ್ತಾ ಇಲ್ಲ, ಈ ಕಲೆಯನ್ನು ಪೋಷಿಸ್ತಾ ಇಲ್ಲ.
ಹ್ಮ್, ಹ್ಮ್. ಹ್ಮ್.
ಸುಮ್ಮನೆ ಎಲ್ಲೋ ಒಂದು ಸ್ವಲ್ಪ ಜಾತ್ರೆಯೊಳಗೆ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಮ್. ಈಗ ನೀವು ಅಲ್ಲಲ್ಲಿ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದೀರಿ ಅಂತಂತ ಹೇಳಿದ್ರಿ ಮೇಡಮ್. ಯಾವ ಸಂದೇಶವನ್ನು ನೀವು ಜನರಿಗೆ ಕೊಡ್ಲಿಕ್ಕೆ ಬಯಸ್ತೀರಿ?
ಈಗ ನೋಡ್ರಿ ಮೇಡಮ್, ಶರಣರ ಸ್ವಲ್ಪ ನಾವು ಬದಿಗಿಟ್ಟು ನೋಡಿದ್ರೆ, ಈಗ ನಾವು ತಾಯಂದರು ಮಕ್ಕಳಿರ್ತಾರೆ, ಅವು ಊಟಕ್ಕೆ ಹಠ ಮಾಡ್ತಿರ್ತಾವೆ ಮಕ್ಕಳು.
ಹ್ಮ್. ಹ್ಮ್.
ನಾನು ವಲ್ಲ ವಲ್ಲ ಅಂತ ಹೇಳ್ತಿರ್ತಾವ. ಆದರೆ ಹಂಗಾದ್ರೂ ಉಣ್ತದೋ ಅಂತ ಹೇಳಿ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೀವಿ. ಹೊರಗೆ ಬಂದು ತೋರಿಸ್ತೀವಿ, ಪಕ್ಷಿ ತೋರಿಸ್ತೀವಿ, ಗಿಡ ತೋರಿಸ್ತೀವಿ, ಚಂದ್ರನ ತೋರಿಸ್ತೀವಿ. ಆಮೇಲೆ ಮೊಬೈಲ್ ಅಂತೂ ಈಗ ಮಕ್ಕಳ ಮೊಬೈಲ್ ಇಲ್ಲದೆ ಊಟನೇ ಮಾಡ್ತಾ ಇಲ್ಲ.
ಸಾಮಾನ್ಯ ಆಗಿದೆ. ಹೌದು.
ಹಾಗೆಲ್ಲ ಯಾವ ರೀತಿಯಾಗಿ ಮಗು ಉಣ್ತದೋ ಅಂಥೇಳಿ ತಾಯಿ ಬಹಳ ಕಾಳಜಿಯಿಂದ ಉಣಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಳೋ, ಅದೇ ರೀತಿ ನಮ್ಮ ಶರಣರು ಸಹ ಈ ತಮ್ಮ ಸಿದ್ಧಾಂತಗಳನ್ನು ನೃತ್ಯದ ಮೂಲಕ, ಸಂಗೀತದ ಮೂಲಕ, ಈ ವಚನ ಉಗ್ಗರಣೆಯ ಮೂಲಕ, ಹೀಗೆಲ್ಲ ವಿವಿಧ ಕಲೆ ಮುಖಾಂತರ ನಮಗೆ ಕೊಡಲಿಕ್ಕೆ ಪ್ರಯತ್ನ ಪಟ್ಟರು. ಅದನ್ನು ಜನಮಾನಸಕ್ಕೆ 100ಕ್ಕೆ 100% ಮುಟ್ಟಿಸಿದ್ರು ಅವಾಗ 12ನೇ ಶತಮಾನದಲ್ಲಿ.
ಮೇಡಮ್, ನಮ್ಮ ಕೇಳುಗರಿಗಾಗಿ ಇನ್ನೂ ಒಂದೆರಡು ವಚನಗಳನ್ನು ತಾವು ಉದ್ಘಾಟನೆ ಮಾಡ್ತೀರಾ?
ಮಾಡ್ತೀನಿ ರೀ ಮೇಡಮ್, ಮಾಡ್ತೀನಿ ರೀ. ನೀವು ಓಂ ಬಸವ ಅಂತ ಹೇಳ್ರಿ ಹಿಂದೆ.
ಆಯ್ತಾಯ್ತು.
ಹಾಂ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಬಸವ.
ಲೋಕದ ಡೊಂಕು ನೀವೇಕೆ ತಿದ್ದುವಿರಿ?
ಓಂ ಬಸವ.
ಲೋಕದ ಡೊಂಕು ನೀವೇಕೆ ತಿದ್ದುವಿರಿ?
ಓಂ ಬಸವ.
ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ.
ಓಂ ಬಸವ.
ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ.
ಓಂ ಬಸವ.
ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ.
ಓಂ ಬಸವ. ಓಂ ಬಸವ.
ಕೂಡಲ ಸಂಗಮ ದೇವ.
ಓಂ ಬಸವ.
ಕೂಡಲ ಸಂಗಮ ದೇವ.
ಓಂ ಬಸವ.
ನೋಡ್ರಿ, ಈ ವಚನ ಎಷ್ಟೊಂದು ಅರ್ಥಪೂರ್ಣ. ಇಂತಹ ಅನೇಕ ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಮಾಡತಕ್ಕಂಥ ಅನೇಕ ವಚನಗಳು ನಮಗೆ ಶರಣರು ಕೊಟ್ಟಿದ್ದಾರೆ. ಇನ್ನೊಂದು ವಚನ ಹೇಳುವುದಾದರೆ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಬಸವ.
ಹೊನ್ನಿನೊಳಗೊಂದೊರೆಯ.
ಓಂ ಬಸವ.
ಹೊನ್ನಿನೊಳಗೆ ಒಂದೊರೆಯ.
ಓಂ ಬಸವ.
ಸೀರೆ ಒಳಗೊಂದೆಳೆಯ.
ಓಂ ಬಸವ.
ಸೀರೆಯೊಳಗೊಂದೆಳೆಯ.
ಓಂ ಬಸವ.
ಅನ್ನದೊಳಗೊಂದಗುಳ.
ಓಂ ಬಸವ.
ಅನ್ನದೊಳಗೆ ಒಂದಗುಳ.
ಓಂ ಬಸವ.
ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ನಿಮ್ಮಾಣೆ.
ಓಂ ಬಸವ. ಓಂ ಬಸವ. ಓಂ ಬಸವ. ಓಂ ಬಸವ.
ನಿಮ್ಮ ಪುರಾತನ ರಾಣೆ.
ಓಂ ಬಸವ.
ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಯೇ.
ಓಂ ಬಸವ. ಓಂ ಬಸವ.
ಕೂಡಲ ಸಂಗಮ ದೇವ.
ಓಂ ಬಸವ.
ಕೂಡಲ ಸಂಗಮ ದೇವ.
ಓಂ ಬಸವ.
ನೋಡ್ರಿ, ಎಷ್ಟೊಂದು ಅದ್ಭುತವಾದ ಸಂದೇಶ ಈ ವಚನದಲ್ಲಿ ಕೊಡ್ತಾ ಇದ್ದಾರೆ ಅಂತಂದ್ರೆ, ನಾವು ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಬೇಕಂತ ಹೇಳ್ತೀವಿ. ಅದು ಎಲ್ಲಿಂದ ಪ್ರಾರಂಭ ಆಗಬೇಕು ಅಂದ್ರೆ ನಮ್ಮಿಂದನೇ ಪ್ರಾರಂಭ ಆಗಬೇಕು. ಹೊನ್ನಿನೊಳಗೊಂದು ಒರೆಯ, ಸೀರೆ ಒಳಗೊಂದು ಎಳೆಯ, ಅನ್ನದೊಳಗೊಂದು ಅಗುಳ, ಇವತ್ತು ಬೇಕು ನಾಳೆಗೆ ಬೇಕು ಅಂಥೇಳಿ ಇಟ್ಕೋಲಾರ್ದೇನೆ ಸಂಗ್ರಹ ನೀತಿಯನ್ನು ವಿರೋಧಿಸಿ ಈ ಭ್ರಷ್ಟಾಚಾರ ನಿರ್ಮೂಲನೆಗೆ ನಾವೇ ಮುಂದಾಗಬೇಕು ಅಂತಕ್ಕಂಥ ಸಂದೇಶವನ್ನು ಇಲ್ಲಿ ಅಪ್ಪ ಬಸವಣ್ಣನವರು ಈ ವಚನದ ಮುಖಾಂತರ ಜನ ಸಮುದಾಯಕ್ಕೆ ತಿಳಿಸ್ತಾ ಇದ್ದಾರೆ ಮೇಡಮ್.
ಈಗ ಈ ಉಗ್ಗಡಣೆ ಕಲೆ ಏನಿದೆ ಅಲ್ರಿ ಮೇಡಮ್, ಇದಕ್ಕೇನಾದ್ರೂ ಇನ್ನೂ ಹೊಸತನ್ನ, ಅಂದ್ರೆ ಮೂಲ ವಚನಗಳ ಸಾರಕ್ಕೆ, ವಚನಗಳ ಆಶಯಗಳಿಗೆ ಧಕ್ಕೆ ಆಗ್ಲಾರ್ದಂಗೆ ಹೊಸತನ್ನ ಸೇರಿಸ್ಲಿಕ್ಕೆ ಸಾಧ್ಯ ಇದೆನಾ?
ಈಗ ಹೊಸದಂತಂದ್ರೆ ಮಾಡಬಹುದು, ಅದರ ವಾದ್ಯಗಳು, ಆಮೇಲೆ ಹಿನ್ನೆಲೆ ವಾದ್ಯಗಳು, ಹೇಳುವ ಸ್ಟೈಲು, ಈಗ ಅವರು ಯಂಗ್ ಜನ್ರೇಷನ್ಗೆ ಯಾವ ರೀತಿ ಹಿಡಿಸ್ತದೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಆ ಧಾಟಿ ಅಂತೇನು ಹೇಳ್ತೀವಿ ಅದನ್ನು ಚೇಂಜ್ ಮಾಡಬಹುದೇ ವಿನಃ ಆ ವಚನಗಳು, ಅದರಲ್ಲಿರ್ತಕ್ಕಂಥ ಸಂದೇಶ ಮಾತ್ರ ನಾವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗಾದರೂ ಅನಿಸ್ತದೆ ಮೇಡಮ್.
ವಾದ್ಯಗಳ ಹಿನ್ನೆಲೆ ವಾದ್ಯಗಳು. ಮೇಡಮ್, ನಿಮ್ಮಲ್ಲಿರುವ ಈ ಒಂದು ಕಲೆಯನ್ನು ಗುರುತಿಸಿ ನಿಮಗೇನಾದರೂ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆನೇ ಹೇಗೆ?
ನಾನು ಅಷ್ಟೊಂದು ಪ್ರಶಸ್ತಿ ಪುರಸ್ಕಾರ ತಗೊಳ್ಳೋಷ್ಟರ ಎತ್ತರದ ಒಂದು ಮಟ್ಟದಲ್ಲಿ ನಾನು ಈ ಕಲೆಯನ್ನು ಪ್ರದರ್ಶನ ಮಾಡಿಲ್ಲ. ನಾನು ಮಾಡಿದ್ದು ಕೇವಲ ಹೆಣ್ಣು ಮಕ್ಕಳ ಗುಂಪಿನಲ್ಲಿ ಮಾತ್ರ. ಅದಕ್ಕಾಗಿ ಆ ಪ್ರಶಸ್ತಿ ಪುರಸ್ಕಾರದ ಒಂದು ಆಶಯವು ನನಗಿಲ್ಲ ಮೇಡಮ್ ಅವರೇ.
ಬಹಳ ಸಂತೋಷ ಮೇಡಮ್. ಇದುವರೆಗೂ ನಿಮ್ಮಲ್ಲಿರುವಂಥ ಶರಣರ ವಚನಗಳ ಉಗ್ಗರಣೆ ಕಲೆಯನ್ನು ನಮ್ಮ ಶ್ರೋತೃಗಳಿಗೆ ಪರಿಚಯ ಮಾಡಿಕೊಟ್ರಿ. ಈ ವಿಶೇಷ ಕಲೆಯನ್ನು ಇನ್ನೂ ಹೆಚ್ಚು ಹೆಚ್ಚು ಬೆಳೆಸ್ರಿ. ಆಮೇಲೆ ನಿಮ್ಮಲ್ಲಿರುವ ಈ ಕಲೆಯನ್ನು ನಮ್ಮ ನಾಡು ಗುರುತಿಸಲಿ, ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹ ನಿಮಗೆ ಸಿಗಲಿ ಅಂತ ನಾವು ಆಶಿಸ್ತಾ ಇವತ್ತಿನ ಕಾರ್ಯಕ್ರಮನ ಮುಕ್ತಾಯ ಮಾಡೋಣ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಇದುವರೆಗೆ ವಚನಗಳ ಉಗ್ಘಡಣೆ ಕಲೆಯನ್ನು ಪೋಷಿಸುತ್ತಿರುವ ಕಲಬುರಗಿಯ ಶ್ರೀಮತಿ ಜಯಶ್ರೀ ಚಟ್ನಳ್ಳಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಾರದಾ ಜಂಬಲ್ದಿನ್ನಿ. ವನಿತಾ ವಿಹಾರ ಕಾರ್ಯಕ್ರಮ ಮೂಡಿಬಂತು. ಇದು Akashvani Kalaburagi ಕೇಂದ್ರದ ಕೊಡುಗೆ.